ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಹೆಸರು ಇ ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗ್ತಾ ಇದೆಯಾ? ಎಸ್, ನಾನು ಹೇಳ್ತಿರೋಂತಹ ಇಂಗ್ಲಿಷ್ ಲೆಟರ್, ಸ್ಟ್ಯಾಂಡಿಂಗ್ ಲೈನ್, 3 small horizontal lines. E ಅನ್ನೋ ಅಕ್ಷರ ಮೇಡಮ್ ಇಲ್ಲ ಮೇಡಮ್, ನಮ್ಮ ಹೆಸರು ಈ ಅಕ್ಷರ ಇಲ್ಲ, ಬಂದರೂ ನಾವು ಇಡಲ್ಲ ಅಂತ ಹೇಳ್ಬೋದು ನೀವು. ಬಟ್ ಎಷ್ಟು ಜನ ಹುಟ್ಟಿರಲ್ಲ, ಖಂಡಿತ ಹುಟ್ಟಿರ್ತೀರ. ಅದರಲ್ಲೂ ವಿಶೇಷವಾಗಿ ವೃಷಭ ರಾಶಿ ಕೃತಿಕ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರೋಂಥವ್ರಿಗೆ ಕಂಪಲ್ಸರಿಯಾಗಿ ಈ ಅಕ್ಷರ ಅವರ ಜನ್ಮನಾಮವಾಗಿ ಬಂದೇ ಬಂದಿರುತ್ತೆ. ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ. ಸೊ ತುಂಬ ಜನ ನ್ಯೂಮರಾಲಜಿನಲ್ಲಿ ಏನಾಗುತ್ತೆ, ನೇಮಾಲಜಿ ಅಂತ ಈಗ numerology ಪ್ರಕಾರವಾಗಿ ಇ ಅನ್ನೋ ಅಕ್ಷರ ಸಂಖ್ಯೆ 5 ಅಂತ ಬರುತ್ತೆ. ಸಂಖ್ಯೆ 5ಕ್ಕೆ ಅಧಿಪತಿ ಬಂದು ಬುಧ ಬರುವಂಥದ್ದು. ಸೊ ಇಲ್ಲಿ ವೃಷಭ ರಾಶಿಗೆ ಅಧಿಪತ್ಯ ಶುಕ್ರ ಬರುತ್ತೆ. ಮತ್ತೆ ಬಂದಿರುವಂತಹ ನಕ್ಷತ್ರ ಕೃತಿಕಾ ನಕ್ಷತ್ರ, ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬರುವಂಥದ್ದು ಸೂರ್ಯ ಬರುತ್ತೆ. ಅದು ಕೃತಿಕಾ ನಕ್ಷತ್ರ ಎರಡನೇ ಪಾದಕ್ಕೆ. ಸೊ ಇವಾಗ ಏನಾಯ್ತು ಕಾಂಬಿನೇಷನ್ನು, ಸೂರ್ಯ, ಬುಧ ಮತ್ತೆ ಶುಕ್ರ ಮೂರರ ಕಾಂಬಿನೇಷನ್ ಇರುವಂತಹ ವಿಶೇಷವಾಗಿರುವಂತಹ ಲೆಟರು ಈ ಲೆಟರು. ಸೊ ತುಂಬ ಕಡಿಮೆ, I know ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರವಾಗಿ ತುಂಬ ಕಡಿಮೆ ಹೆಸರುಗಳನ್ನ ಇಟ್ಟಿರ್ತೀರ. ಬಟ್ ಸ್ಟಿಲ್ ಈ ಒಂದು ಕೃತಿಕಾ ನಕ್ಷತ್ರ ಎರಡನೇ ಪಾದ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಖಂಡಿತ ಬಂದಿರುತ್ತೆ. ಎಷ್ಟು ಜನ ಹುಟ್ಟಿರಲ್ಲ, ಹುಟ್ಟಿರ್ತೀರಾ, ಖಂಡಿತ ಇರುತ್ತೆ ಈ ಅಕ್ಷರ. ಬಟ್ ಏನಾಗಿರುತ್ತೆ, ಈನಲ್ಲಿ ನಮಗೆ ಹೆಸರೇ ಸಿಗ್ತಾ ಇಲ್ಲ ಅಂತ ಹೇಳಿ ಏನು ಮಾಡಿರ್ತೀರಾ ನೀವು, ಬೇರೆ ಯಾವುದೋ ಒಂದು ಅಕ್ಷರ ವೃಷಭ ರಾಶಿಯಲ್ಲಿ ಬರುವಂತಹ ಬೇರೆ ಅಕ್ಷರಗಳಿರ್ಬೋದು, ಕೃತಿಕಾ ನಕ್ಷತ್ರ ಬೇರೆ ಪಾದಗಳ ಒಂದು ಅಕ್ಷರಗಳನ್ನ ತಗೊಂಡು ನೀವು ಹೆಸರನ್ನ ಇಟ್ಟಿರ್ತೀರಾ. ಬಟ್ ಎಷ್ಟೋ ಸಲ ತಪ್ಪು ಅಂತಲೂ ಹೇಳ್ಬೋದು. ಬಟ್ ಹೇಗೆ ನೀವು ಬದಲಾವಣೆ ಮಾಡಿದ್ರೆ ಹೆಸರು, ಈಗ ಇ ಅನ್ನೋ ಅಕ್ಷರ ಬಂದಿದೆ ಮೇಡಮ್, ಬಟ್ ಈನಲ್ಲಿ ಹೆಸರುಗಳೇ ಹೆಚ್ಚಿಲ್ಲ ಅಲ್ವಾ, ಸೊ ನಾವು ಏನು ಮಾಡಬಹುದು, ನೀವು ಬೇರೆ ಹೆಸರನ್ನ ಇಡಬೇಕು. ಇದು ವಿಶೇಷವಾಗಿ ಈಗ ಆಲ್ರೆಡಿ ಇಟ್ಕೊಂಡಿರೋರ್ಗೂ ಸಹ ಅನ್ವಯ ಆಗುತ್ತೆ, ಹೊಸದಾಗಿ ಹುಟ್ಟಿರೋಂತಹ ಮಕ್ಳಿಗೂ ಸಹ ಇದು ಅನ್ವಯ ಆಗುತ್ತೆ. numerology ಪ್ರಕಾರವಾಗಿ ನೀವು ಹೋಗ್ಬೋದು. ಬಟ್ ಏನಂದರೆ ಆ numerology ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಬೇಕು. ನಿಮ್ಮ ಲಗ್ನ ಚಾರ್ಟಲ್ಲಿರುವಂತಹ ಲಗ್ನ ಪ್ಲಾನೆಟ್ಸ್ಗೆ, 9 ಗ್ರಹಗಳಿಗೂ ಅದು ತುಂಬಾ ಸೂಕ್ತವಾಗಿ ಮ್ಯಾಚ್ ಆಗಬೇಕು. ಎಷ್ಟೋ ಸಲ numerology ಅಂತ ಹೇಳಿ ಹೋಗ್ತೀರಾ, ಬಟ್ ಸ್ಟಿಲ್ ಬೇರೆ ಯಾವುದೋ ಆಸ್ಪೆಕ್ಟಲ್ಲಿ ಅದು ನಿಮಗೆ ಮ್ಯಾಚ್ ಆಗಿಲ್ಲ ಅಂದರೆ ನಿಮಗೆ ಬೇಕಾಗಿರುವಂತಹ ಬರಬೇಕಾಗಿರುವಂತಹ ಪಾಸಿಟಿವ್ ಎನರ್ಜಿ ನಿಮಗೆ ಕ್ರಿಯೇಟ್ ಆಗ್ತಾ ಇರೋದಿಲ್ಲ. ತುಂಬ ಸಲ ಆಗಿದೆ. ನಾನು ಅನ್ಕೊಳ್ತೀವಿ ನೀವು numerology ಪ್ರಕಾರ ಓಕೆ ಯಾವುದೋ ಬೇರೆ ಅಕ್ಷರ ತುಂಬ ಚೆನ್ನಾಗಿದೆ ಅಂತ ಅದನ್ನು ಇಡಬಹುದು ಅಂತ ಹೇಳಿ, ಬಟ್ ಖಂಡಿತ ನಿಮಗೆ ಅದು ನಿಮಗೆ ಲೈಫಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಸೊ ಈ ಅಕ್ಷರ ನೋಡೋಣ 2025ನಲ್ಲಿ ಯಾವ ರೀತಿ ಇರುತ್ತೆ. ಅಕಸ್ಮಾತಾಗಿ ಯಾರಾದರೂ ಖಂಡಿತ ಈ ಅಕ್ಷರದಲ್ಲಿ ಹೆಸರಿಟ್ಕೊಂಡಿರೋರು ನೋಡ್ತಾ ಇರುವಂಥವ್ರಿತ್ತು, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗೊತ್ತಿತ್ತು ನೋಡ್ತಾ ಇರೋಂಥವ್ರಿತ್ತು ಅಂದರೆ ಖಂಡಿತ ಫಾರ್ವರ್ಡ್ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಕ್ಷರ, ನಿಮ್ಮ ಲೆಟರ್ ಈ ಅಕ್ಷರದಲ್ಲಿ ಏನು ಹೆಸರಿಟ್ಕೊಂಡಿದ್ದೀರಾ ಖಂಡಿತ ತಿಳಿಸ್ಕೊಡಿ. ಬೇರೆಯವ್ರಿಗೂ ಸಹ ತುಂಬಾ ಅನುಕೂಲ ಆಗುತ್ತೆ. ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ, ನಿಮ್ಮ ನಿಮ್ಮ ಹೆಸರುಗಳನ್ನ ಹಾಕ್ತಿದ್ದೀರಾ, thank you so much. ನೋಡ್ತಾ ಇರ್ತೀನಿ ನಾನು, ತುಂಬ ಜನ ವಾಚ್ ಮಾಡ್ತಿರ್ತೀರಾ ಪ್ರೋಗ್ರಾಮ್ಸ್ನ ಅಂತ, thank you so much. ನಿಮಗೆ ಈ ಅಕ್ಷರ ಹೆಸರಿದ್ದು ಈ ಲೆಟರಲ್ಲಿ ನೀವು ಇಟ್ಟಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನೀವು ಏನೇ ಬೇರೆ ವಿಶೇಷವಾಗಿ ಕಾರ್ಯಕ್ರಮಗಳು ಬೇಕಂದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ತುಂಬ ಜನ ಕೇಳಿರೋದನ್ನು ನಾನು ಆಲ್ರೆಡಿ ಪ್ರೋಗ್ರಾಮ್ಸ್ನ ಮಾಡಿಕೊಟ್ಟಿದ್ದೀನಿ. ಮತ್ತು ಈ ಲೆಟರಲ್ಲಿರೋಂಥವ್ರು, ಈ ಅಕ್ಷರದಲ್ಲಿರೋಂಥವ್ರಿಗೂ ಯಾವ ಒಂದು ಪರಿಹಾರ ಮಾಡಬೇಕು ಅನ್ನೋದು ಸಹ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ಏನು ಫಸ್ಟ್ ಆಫ್ ಆಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಈ ಅಕ್ಷರದಲ್ಲಿ ಇರೋಂಥವ್ರು. ಇವರು ಸಹ ತುಂಬ ರೆಸ್ಪಾನ್ಸಿಬಲ್ ಆಗಿರುವಂಥವ್ರು. ಈಗ ಈ ಮೂರು ಕಾಂಬಿನೇಷನ್ ಇರುವಂಥದ್ದು ನಾವು ನೋಡಿದ್ವಿ ಆಲ್ರೆಡಿ, ಶುಕ್ರ, ಬುಧ ಮತ್ತು ಸೂರ್ಯನ ಕಾಂಬಿನೇಷನ್ ಇರುವಂಥದ್ದು. ಅದರಲ್ಲೂ ಬುಧ ಮತ್ತು ಸೂರ್ಯ ಕಾಂಬಿನೇಷನ್ ಖಂಡಿತ ಬುಧಾದಿತ್ಯ ಯೋಗವನ್ನು ಕೊಡುತ್ತೆ. ಬಟ್ ಅಲ್ಲಿ ಶುಕ್ರ ಬರೋದ್ರಿಂದ ಏನಾಗುತ್ತೆ, ಖರ್ಚುಗಳನ್ನ ಜಾಸ್ತಿ ಮಾಡುತ್ತೆ. ಹೈಲೈಟ್ ಆಗ್ತೀರಾ, ತುಂಬ ಚೆನ್ನಾಗಿ ಫೇಮಸ್ ಆಗ್ತೀರಾ, ಒಳ್ಳೆ ಸ್ಟೇಜ್, ಒಳ್ಳೆ ಫೇಮಸ್ ನೇಮ್ ಆ್ಯಂಡ್ ಫೇಮ್ ಬೇಗ ನಿಮಗೆ ಸಿಗುತ್ತೆ. ಬಟ್ ಏನಾಗುತ್ತೆ, ಯಾವುದೋ ಒಂದು ಖರ್ಚಿನಿಂದ ಇರ್ಬೋದು, ಒಂದು ಹೆಣ್ಣಿನಿಂದ ಇರ್ಬೋದು, ಅಥವಾ ಯಾವುದೋ ಒಂದು ಹೊನ್ನಿನಿಂದ, ಅಂದರೆ ಯಾವ ಒಂದು ಶುಕ್ರನ ಆಸ್ಪೆಕ್ಟ್, ಶುಕ್ರ ಏನೇನಾಗುತ್ತೆ, ಬ್ಯೂಟಿಗೆ ಬರುತ್ತೆ, ವೆಲ್ತ್ ದುಡ್ಡಿಗೆ ಸಂಬಂಧಪಟ್ಟಂಗೆ ಬರುತ್ತೆ, ಹೆಚ್ಚು ಖರ್ಚಿಗೆ ಸಂಬಂಧಪಟ್ಟಂಗೆ ಬರುತ್ತೆ. ಸೊ ಶುಕ್ರನ ಆಸ್ಪೆಕ್ಟ್ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಖರ್ಚುಗಳು ಜಾಸ್ತಿ ಆಗುತ್ತೆ. You like to have branded things, ನನಗೆ ಬ್ರ್ಯಾಂಡೆಡ್ ಆಗಿರೋಂಥದ್ದು ಬೇಕು, ಒಳ್ಳೆ ಒಳ್ಳೆ ಐಟಮ್ಸ್ ಬೇಕು ಅನ್ನೋಂಥದ್ದು. ತುಂಬ ಒಳ್ಳೆ ಸ್ಕಾಲರ್, ಅರ್ನ್ ಆ್ಯಂಡ್ ಲರ್ನ್ ಈ ಕಾನ್ಸೆಪ್ಟನ್ನ ಜಾಸ್ತಿ ಇಷ್ಟಪಡುವಂಥವ್ರು. ಲರ್ನಿಂಗಲ್ಲಿ ಜಾಸ್ತಿ ತೊಡಗಿಸ್ಕೊಳ್ತೀರಾ, ನಿಮ್ಮನ್ನು ನೀವು ಹೆಚ್ಚು ಕಲಿಬೇಕು, ತಿಳ್ಕೋಬೇಕು, ಲಾಜಿಕಲಿ ತಿಳ್ಕೋಬೇಕು. ಜಸ್ಟ್ ಸುಮ್ಮನೆ ಏನಂದರೆ ಇದು ಮೆಥಡೇ ಹೀಗಿದೆ ಅಂತ ಇಷ್ಟಪಡೋದಿಲ್ಲ, ಬಟ್ ಯಾಕೆ ಈ ರೀತಿ ಆಯಿತು ಲಾಜಿಕಲಿ ನಿಮಗೆ ಅರ್ಥ ಮಾಡಿಸ್ಬೇಕು, ಲಾಜಿಕಲಿ ಥಿಂಕ್ ಮಾಡಬೇಕು. ನೀವು ಸಹ ಲಾಜಿಕಲ್ ಎಕ್ಸಾಂಪಲ್ಸ್ನ, ಲಾಜಿಕಲ್ ರಿಸಲ್ಟ್ಸ್ನ, ಆನ್ಸರ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ಕರೆಕ್ಟಾ? ಸೊ ಏನಾದರೂ ಹೇಳಿದ್ರೆ ಹೀಗೆ ಮಾಡು ಅಂತಂದರೆ ಅದು ಯಾಕೆ ಹಂಗೆ ಮಾಡಬೇಕು, ಈಗ ಒಂದು ಪೂಜೆನೇ ಇರ್ಬೋದು, ಈ ಒಂದು ಪೂಜೆನ ಈ ರೀತಿ ಮಾಡಬೇಕು, ಶಾಸ್ತ್ರಗಳಲ್ಲಿ ಈ ರೀತಿ ಇದೆ ಅಂತಂದರೆ ಯಾಕೆ ಆ ರೀತಿ ಆಯಿತು ಅನ್ನೋವಂಥ ಲಾಜಿಕಲ್ ಥಿಂಗ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಲವ್ ಲೈಫ್ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಈ ಅಕ್ಷರದಲ್ಲಿ ಏನಾಗುತ್ತೆ, ರೆಸ್ಪಾನ್ಸಿಬಿಲಿಟಿ ನೀವು ಇದ್ರೂ ಸಹ ನೀವೇ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತೊಗೊಳೋದ್ರಿಂದ ನಿಮಗೆ ಬೇಗ ಮೋಸ ಮಾಡಿಬಿಡ್ತಾರೆ. ನಿಮ್ಮನ್ನ ಸಪ್ರೇಟ್ ಆಗಿಬಿಡೋದು, ದೂರ ಆಗ್ಬಿಡೋದು, ಇಷ್ಟಪಡ್ತೀವಿ ಅಂತ ಹೇಳಿ ಸ್ವಲ್ಪ ವರ್ಷಗಳನ್ನ ನಡ್ಕೊಂಡು ಹೋಗೋದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿರ್ತೀರಾ, ಬಟ್ ಸ್ಟಿಲ್ ಏನಾಗುತ್ತೆ, after few years they tend to quit, ಬೇಡ ಅಂತ ಹೇಳಿ ಬೇಕಂತ ನಿಮ್ಮ ಮೇಲೆ ಏನೋ ಒಂದು ತಪ್ಪು ಆರೋಪವನ್ನು ಹಾಕಿ ನಿಮ್ಮನ್ನು ದೂರ ಮಾಡಿ ಹೋಗ್ತಾರೆ, ಕರೆಕ್ಟಾ? ತುಂಬ ಲೈಫಲ್ಲಿ ನಡೆದಿರುತ್ತೆ. Same problem will also happen for husband wife ಈ ಅಕ್ಷರದಲ್ಲಿ ಇಟ್ಕೊಂಡಿರೋರಿಗೆ. ಬಟ್ ಏನು ಮಾಡಬೇಕು ಮೇಡಮ್ ಹಾಗಾದರೆ ತಿಳಿಸ್ಕೊಡ್ತೀನಿ ಪರಿಹಾರ ಕೂಡ. ಬಟ್ ಹೇಗೆ ನೀವು ಜಾತಕಗಳನ್ನ ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿಸಿ. ಏನಾಗುತ್ತೆ, ಎಷ್ಟೋ ಸಲ ನೀವು ಪ್ರಾಪರಾಗಿ ವಿಶ್ಲೇಷಣೆ ಮಾಡಿಸಿರಲ್ಲ, ಮತ್ತು ಜಾಸ್ತಿ ಕಾಂಬಿನೇಷನ್ ಆಫ್ ಲವ್ ಮ್ಯಾರೇಜ್ ಇರುತ್ತೆ. ಈನಲ್ಲಿ ಇಷ್ಟಪಟ್ಟು ಅರೇಂಜ್ ಆಗಿರ್ತೀರ. ಸೊ ಇಲ್ಲ ಅಂತಂದರೆ ಕಂಪ್ಲೀಟ್ಲಿ ಅರೇಂಜ್, ಅನ್ನೋನ್ ಫ್ಯಾಕ್ಟರಾಗಿ ಅರೇಂಜ್ ಆಗಿರ್ತೀರ. ಆ ಅರೇಂಜ್ ಮ್ಯಾರೇಜ್ ನಿಮ್ಮ ಲೈಫಲ್ಲಿ ಸಸ್ಟೇನೇ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಈ ಅಕ್ಷರದಲ್ಲಿ ಕೆಲವು ಪ್ರಾಬ್ಲಮ್ಸ್ ಅಸೋಸಿಯೇಟ್ ಆಗಿದೆ, ಇಲ್ಲ ಅಂತಲ್ಲ, ಬಟ್ ವಂಡರ್ಫುಲ್ಲಾಗಿ ವರ್ಕ್ ಆಗುವಂತಹ ಒಂಥರ ಮ್ಯಾಜಿಕಲ್ ಥಿಂಗ್ಸ್ ಇದೆ ಇವ್ರ ಹತ್ರ. ಇಂಟ್ಯೂಷನಲ್ ಪವರ್ ಇದೆ. ಮುಂದಕ್ಕೆ ಏನಾಗುತ್ತೆ ಏನೋ ಅಥವಾ ಏನೋ ಒಂದು ನಡೀತಾರಂಥ ಸಂದರ್ಭಗಳಲ್ಲಿ ಏನೋ ಸಮಸ್ಯೆ ಇದೆ ಅನ್ನೋಂಥದ್ದು ಅವ್ರಿಗೆ ಬೇಗ ಗೊತ್ತಾಗುತ್ತೆ. It's a very ಒಂಥರ ಹೈ ಪವರ್ ಇರುವಂಥ ಒಂದು ಲೆಟರ್ ಅಂತಲೇ ಹೇಳ್ಬೋದು. They have a intuitional power, something ಒಂದು ರೀತಿಯಲ್ಲಿ ಒಕಲ್ಟ್ ಸೈನ್ಸ್ ಬಗ್ಗೆ ಇರ್ಬೋದು, ಅಥವಾ ಯಾವುದೋ ಒಂದು ಎನರ್ಜೀಸ್ ಅವ್ರಿಗೆ ಹೆಲ್ಪ್ ಮಾಡ್ತಿರುತ್ತೆ. They have a very good intuitional power. ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಅವ್ರು ತಿಳಿಸ್ಕೊಡ್ತಾರೆ.
ಗೊತ್ತಾಗುತ್ತೆ, ತಿಳಿಸ್ಕೊಡ್ತಾರೆ ಅನ್ನೋದಕ್ಕಿಂತ ಅವ್ರಿಗೆ ಆಟೋಮೆಟಿಕ್ಲಿ ಗೊತ್ತಾಗ್ಬಿಡುತ್ತೆ ಈ ಅಕ್ಷರದವ್ರಿಗೆ. ಸೊ ತುಂಬ ರೇರ್, ನಾನು ಹೇಳ್ದಂಗೆ ಹೆಸರುಗಳು ತುಂಬ ಕಡಿಮೆ, ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರವಾಗಿ ತುಂಬಾ ಕಡಿಮೆ. ಬಟ್ ಸ್ಟಿಲ್ ನಾವು ಕಾಣ್ಬೋದು, ತುಂಬ ಜನ ಇಟ್ಕೊಂಡಿರ್ತಾರೆ ಈ ಅಕ್ಷರದಲ್ಲಿ, ಈ ಲೆಟರ್ನಲ್ಲಿ. ಅದರಲ್ಲೂ ಅದೇ ಹೇಳಿದ್ನಲ್ಲ, ವೃಶ್ಚಿಕ ಕೃತಿಕ ಅಂತ ಬಂದಾಗ ಆ ಲೆಟರ್ನ ಬಿಟ್ಟು ಬೇರೆ ಲೆಟರ್ಗೆ ಹೊಟ್ಟೋಗ್ತಾರೆ, ಸಿಗಲ್ವಲ್ಲ ಹೆಸರುಗಳನ್ನ ಅಂತ ಹೇಳಿ. ಬಟ್ ಆದಷ್ಟು ನಿಮ್ಮ ಜಾತಕಕ್ಕೆ ಯಾವ ಹೆಸರು ಬಂದಿರುತ್ತೆ ಅದನ್ನು ಇಡೋದು ಪ್ರಮುಖವಾಗಿ ಫಸ್ಟ್ ಡಿಸಿಷನ್ ಅದು. ಅಕಸ್ಮಾತ್ ನನಗೆ ಸಿಗ್ತಾ ಇಲ್ಲ ಹೆಸರುಗಳು, ಒಳ್ಳೆ ಹೆಸರುಗಳು ಸಿಗ್ತಾ ಇಲ್ಲ ನನಗೆ, ವೈಬ್ರೇಷನ್ಸ್ ಒಳ್ಳೆ ವೈಬ್ರೇಷನ್ ಬರುವಂಥದ್ದು ನ್ಯೂಮರಾಲಜಿಕಲಿಗೆ ಹೋಗ್ಬೋದು. ಸೊ ನ್ಯೂಮರಾಲಜಿಕಲಿಗೆ ಹೋದಾಗ ನೀವು ಸಂಖ್ಯೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಲೇಬೇಕಾಗತ್ತೆ. ಆ ಟೋಟಲ್ ಮಾಡಿದಾಗ, ಆ ನ್ಯೂಮರಾಲಜಿ ನೀವು ಸೆಲೆಕ್ಟ್ ಮಾಡುವಂಥ ಹೆಸರನ್ನ ಟೋಟಲ್ ಮಾಡಿದಾಗ ನೀವು ಹುಟ್ಟಿರೋಂಥ ಹೆಸರಿಗೆ ಅದು ಸಂಪೂರ್ಣವಾಗಿ ಮ್ಯಾಚ್ ಆಗಬೇಕು. ಇಲ್ಲಾಂದರೆ ತುಂಬ ಸಮಸ್ಯೆಗಳಾಗುತ್ತೆ. ಈಗ ನೋಡಿ, ಕಪಲ್ಸಲ್ಲಿ ಎಷ್ಟೋ ಸಲ ಏನಾಗುತ್ತೆ, ಸಣ್ಣ ಸಣ್ಣದಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಅದೇನು ದೊಡ್ಡ ವಿಷಯನೇ ಇರೋದಿಲ್ಲ, ಬಟ್ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ಗೂ ತಾನು ದೊಡ್ಡದು ನೀನು ದೊಡ್ಡದು ಅನ್ನೋವಂಥದ್ದು, ಆ್ಯಟಿಟ್ಯೂಡ್ ಇಶ್ಯೂಸ್ ಆಗುವಂಥದ್ದು, ಈಗೋ ಕ್ಲ್ಯಾಶಸ್ ಆಗುವಂಥದ್ದು, ಇವೆಲ್ಲ ತುಂಬಾ ಕಾಮನ್ಲಿ ನಾವು ಕಾಣಿಸುವಂಥದ್ದು. ನೀವು ಸರಿಯಾದ ಹೆಸರುಗಳನ್ನ ಇಡದೇ ಇದ್ದಾಗ ಈ ಸಮಸ್ಯೆಗಳಾಗುತ್ತೆ. ಎಷ್ಟೋ ಸಲ ಜಾತಕಗಳು ತುಂಬ ಚೆನ್ನಾಗಿ ಬಂದಿರುತ್ತೆ, ನೀವು ವಿಶ್ಲೇಷಣೆ ಮಾಡಿಸಿದಾಗ ಅಯ್ಯೋ ಇವರಿಬ್ಬರು ತುಂಬ ಒಳ್ಳೆ ನಂಬರ್ಸ್ ಇದೆ, ಒಳ್ಳೆ ಸಂಖ್ಯೆಗಳು ಬರ್ತಾ ಇದೆ, ಅದರಲ್ಲೂ ಇವರಿಬ್ಬರದ್ದು ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಿದಾಗಲೂ ಕೂಡ ಗಣಕೂಟಗಳು ತುಂಬ ಚೆನ್ನಾಗಿ ಬರ್ತಿದೆ, ತಾಳಿಕೂಟ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ಮದುವೆ ಮಾಡಿರ್ತಾರೆ. ಬಟ್ ಸ್ಟಿಲ್ ಡಿವೋರ್ಸ್ವರೆಗೂ ಹೋಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ ಆಗಿರುತ್ತೆ, ಎಷ್ಟು ಸಲ ಅದು ಸಮಸ್ಯೆ ಆಗಿರುತ್ತೆ. ಸೊ ಈ ಅಕ್ಷರದವರಿಗೆ ಏನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು, ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಈ ರೀತಿಯಾದ ಒಂದು ಬ್ರೇಸ್ಲೆಟನ್ನು ಧರಿಸುವಂಥದ್ದು ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳಾದರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್. ಸಂಪೂರ್ಣವಾಗಿ ನಿಮ್ಮ ಕಂಪ್ಲೀಟಾಗಿ ಯಾವುದು ನೀವು ಯಾವ ಸಂದರ್ಭದಲ್ಲಿ ನೋಡಿರ್ತೀರ ಈ ಪ್ರೋಗ್ರಾಮು, ನಾನು 2025 ಅಂತಲೇ ಹೇಳ್ತಿಲ್ಲ, ನಿಮ್ಮ ಲೈಫ್ ಪೂರ್ತಿಗೂ ಈ ಒಂದು ಬ್ರೇಸ್ಲೆಟ್ ಇರುವಂಥದ್ದು, ಬೀಡ್ಸ್ ಇರುವಂಥ ಬ್ರೇಸ್ಲೆಟ್, ಕ್ರಿಸ್ಟಲ್ ಬೀಡ್ಸ್ ಏನು ಮಾಡುತ್ತೆ ಮೇಡಮ್ ಇದು ನನಗೆ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ, ನಿಮ್ಮ ಔರಾ ಪ್ರೊಟೆಕ್ಟ್ ಮಾಡುತ್ತೆ. ನಮ್ಮ ಲೈಫ್ ಕಂಪ್ಲೀಟಾಗಿ ನಮ್ಮ ಥಾಟ್ಸ್ ಮೇಲೆ ಆಗುತ್ತೆ, ಪಾಸಿಟಿವ್ ಥಿಂಗ್ಸ್ ಮೇಲೆ ಆಗುತ್ತೆ. ಆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಥಿಂಗ್ಸ್ ನಿಮಗೆ ಈ ಲೆಟರ್ ಅವ್ರಿಗೆ ಹೆಚ್ಚಾಗಿದೆ. ಸೊ ಹಾಗಾಗಿ ನಿಮಗೆ ಈ ಒಂದು complete spiritual things, crystal beads ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಕರೆಕ್ಟಾ? ಲಾಜಿಕಲ್ ಆಗಿ ಹೇಳಬೇಕು ನಿಮಗೆ. ಸೊ ಹಾಗಾಗಿ ಈ ಒಂದು ಪರಿಹಾರ ಮಾಡಿ. ಇದು ಬಿಟ್ಟು ಮ್ಯಾಮ್ ನಾನು ಕನ್ಸಲ್ಟೇಷನ್ ಮೂಲಕ ಮಾಡಬೇಕು, ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖೀನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.